Speaker UT Khader ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಭಾನುವಾರ ನಡೆದ ಸಭೆಯಲ್ಲಿ ಶಾಸಕರ ಅಮಾನತು ನಿರ್ಧಾರವನ್ನು ಹಿಂಪಡೆಯಲು ತೀರ್ಮಾನ ಕೈಗೊಳ್ಳಲಾಗಿದೆ. ವಿಧಾನಸಭೆ ಅಧಿವೇಶನ ನಡೆದ ಸಂದರ್ಭದಲ್ಲಿ ಮಾರ್ಚ್ 21ರಂದು ಸದನದಲ್ಲಿ ಶಾಸಕರನ್ನ ಆ ಘಟನೆಗೆ ಸಂಬಂಧಪಟ್ಟಂತೆ, ಸದನದ ಒಳಗೆ ನಡೆದಂಥ ಘಟನೆಗೆ ಸಂಬಂಧಪಟ್ಟಂತೆ ಅಮಾನತು ಮಾಡಲಾಗಿತ್ತು. 18 ಶಾಸಕರನ್ನ ಅಮಾನತು ಮಾಡಲಾಗಿತ್ತು. 6 ತಿಂಗಳವರು ಅಧಿವೇಶನಕ್ಕೆ ಬರುವಂತಿಲ್ಲ ಅಂತ ಹೇಳಿದ್ರು. ಜೊತೆಗೆ ಸ್ಥಾಯಿ ಸಮಿತಿ ಸಭೆಗಳಿಗೂ ಸಹ ಅವರು ಭಾಗವಹಿಸುವಂತಿಲ್ಲ ಅನ್ನುವಂಥ ಷರತ್ತನ್ನ ಅಮಾನತು ಆದೇಶದಲ್ಲಿ ಹೇಳಲಾಗಿತ್ತು. Doddannagouda Patil, CK Ramamurthy, Ashwath Narayana, SR Vishwanath, Byrathi Basavaraj, MR Patil, Channabasappa Channi, B Suresh Gowda, doctor Bharath Shetty, Munirathna, Basavaraja Mattimod, Dheeraj Muniraju, doctor Chandru Lamani, Umanath Kotian, Sharanu Salagara, Shailendra Beladale, Yashpal Suvarna, Harish BP ಇವರೆಲ್ಲರನ್ನೂ ಅಮಾನತು ಮಾಡಲಾಗಿತ್ತು. ಇವರ ಅಮಾನತು ಆದೇಶವನ್ನು ಈಗ ವಾಪಸ್ ಪಡೆಯಲಾಗಿದೆ. ವಿಧಾನಸಭೆ ಕಲಾಪದ ಕೊನೆಯ ದಿನ ಈ ಎಲ್ಲ ಶಾಸಕರು ಸ್ಪೀಕರ್ ಪೀಠದ ಹತ್ರ ಪೇಪರನ್ನ ತೂರಿದ್ರು, ಘೋಷಣೆಯನ್ನ ಕೂಗಿದ್ರು. ಸದನ ನಡಿಲಿಕ್ಕೆ ಬಿಡದೆ ಒಂದು ರೀತಿ ಕದನದ ವಾತಾವರಣವನ್ನ ಆ ಅಧಿವೇಶನದಲ್ಲಿ ಉಂಟು ಮಾಡಿದ್ರು. ಹಾಗಾಗಿ ಆ ಅಧಿವೇಶನದ ಕೊನೆಯ ದಿನ ಈ 18 ಶಾಸಕರನ್ನ ಅಮಾನತು ಮಾಡಿ ಸ್ಪೀಕರ್ ಅವರು ಒಂದು ರೂಲಿಂಗ್ ಅನ್ನು ಕೊಟ್ಟಿದ್ರು.
ಆ ಎಲ್ಲ 18 ಶಾಸಕರನ್ನು ಸಭೆಯಿಂದ ಹೊರಗೆ ಮಾರ್ಷಲ್ಗಳ ಮೂಲಕ, ಮಾರ್ಷಲ್ಗಳು ಹೊತ್ಕೊಂಡು ಬಂದಿದ್ರು, ಅವರಿಗೆ ಹೊತ್ಕೊಂಡು ಸಭೆಯಿಂದ ಹೊರಗೆ ಅವರನ್ನ ಬಿಟ್ಟಿದ್ರು. ಈಗ ಭಾನುವಾರ ಸ್ಪೀಕರ್, ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್, ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್, ಹೀಗೆ ಹಲವರ ಒಂದು ಸಭೆ ನಡೆದಿದೆ. ಈ ಸಭೆಯಲ್ಲೇ ತೀರ್ಮಾನ ಮಾಡಿ ಏನು 18 ಶಾಸಕರ ಅಮಾನತಾಗಿತ್ತು, 18 ಶಾಸಕರ ಅಮಾನತು ಆದೇಶವನ್ನ, ಆ ನಿರ್ಧಾರವನ್ನ ಈಗ ವಾಪಸ್ ಪಡೆಯಲಾಗಿದೆ. ಕಾನೂನು ಸಚಿವ ಎಚ್.ಕೆ. ಪಾಟೀಲ್ ಅವರು ಸಹ ಸಭೆಯಲ್ಲಿದ್ದರು. ಹೀಗೆ ಹಲವು ನಾಯಕರು, ವಿಧಾನಮಂಡಲದ ಪ್ರಮುಖ ನಾಯಕರು ಈ ಸಭೆಯಲ್ಲಿ ಭಾಗವಹಿಸಿ ಚರ್ಚೆಯನ್ನು ಮಾಡಿ ಆ ತೀರ್ಮಾನವನ್ನ ಈಗ ವಾಪಸ್ ತೆಗೆದುಕೊಂಡಿದ್ದಾರೆ. 18 ಜನ ಶಾಸಕರು, ಎಲ್ಲರೂ ಬಿಜೆಪಿ ಶಾಸಕರೇ, ಅವರ ಅಮಾನತು ಆದೇಶನ ಈಗ ವಾಪಸ್ ತೆಗೆದುಕೊಂಡು ಒಂದು ಆದೇಶವನ್ನು ಹೊರಡಿಸಲಾಗಿದೆ.